ಸರ್, ದೊಡ್ಡ ಮನೆಯವ್ರ ಮನೆಯಲ್ಲಿ ಬರ್ತದೆ ಅಲ್ಲಿ.
ಎಲ್ಲಿ?
ಇವತ್ತು ಹುಬ್ಬಳ್ಳಿ ನಗರದಲ್ಲಿ ಈಗ ಇನಾಂವೀರಾಪುರ ಅನ್ನುವಂಥ ಗ್ರಾಮದಲ್ಲಿ ಏನು ಮರ್ಯಾದೆ ಹತ್ಯೆ ನಡೆದಿದೆ ಮತ್ತು ದಲಿತ ಕುಟುಂಬದ ಮೇಲೆ ಇವತ್ತು ಏನು ಅವರು ಹಲ್ಲೆ ಮಾಡಿದ್ದಾರೆ, ಆ ವಿಷಯವಾಗಿ ನಾವು ಇಲ್ಲಿ ಕರ್ನಾಟಕ ಪ್ರದೇಶ ಮಾದಿಗರ ಸಂಘದ ರಾಜ್ಯಾಧ್ಯಕ್ಷರು ಮತ್ತು ಅಂಬೇಡ್ಕರ್ ಸಂವಿಧಾನ ಸಂರಕ್ಷಣಾ ಸಮಿತಿ ರಾಮಚಂದ್ರ ಅವರ ನೇತೃತ್ವದಲ್ಲಿ ನಾನು ಇಡೀ ಕರ್ನಾಟಕ ರಾಜ್ಯದ ಎಲ್ಲ ದಲಿತರಿಗೆ ಒಂದು ಏನು ಮನವಿ ಮಾಡ್ಕೋತೀನಿ ಅಂದರೆ, ಇದನ್ನು ತಮ್ಮ ಊರಿನಲ್ಲಿ ತಾವಿರುವಂಥ ಸ್ಥಳದಲ್ಲಿ ಈ ವಿಷಯವನ್ನು ತಾವು ಪ್ರತಿಭಟನೆ ಮಾಡಬೇಕು ಮತ್ತು ತಪ್ಪು ಮಾಡಿದವರಿಗೆ ಗಲ್ಲು ಶಿಕ್ಷೆ ಆಗಬೇಕು ಮತ್ತು ಮರ್ಯಾದೆ ಹತ್ಯೆ ವಿಚಾರವಾಗಿ ಇವತ್ತು ಏನು ಘಟನೆಗಳು ನಡೀತಾ ಇದ್ದಾವೆ, ಅದಕ್ಕೆ ಗೃಹ ಸಚಿವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಇದರ ಬಗ್ಗೆ ವಿಶೇಷವಾದಂಥ ಒಂದು ಸಮಿತಿಯನ್ನು ರಚನೆ ಮಾಡಿ ಇದರ ಬಗ್ಗೆ ತನಿಖೆಗಳನ್ನು ಮಾಡಿ ಮತ್ತು ಈ ಒಂದು ವಿಚಾರದಲ್ಲಿ ಬಹಳ ಕಟ್ಟುನಿಟ್ಟಿನದಾದಂಥ ಒಂದು ವಿಶೇಷವಾದಂಥ ಒಂದು ಕಾಯ್ದೆಯನ್ನು ತರಬೇಕು ಅನ್ನೋದನ್ನು ಇವತ್ತು ಎಲ್ಲ ದಲಿತ ಮುಖಂಡರ ಮೂಲಕವಾಗಿ ನಾವು ಇವತ್ತು ಅವರಿಗೆ ಹಕ್ಕೊತ್ತಾಯವನ್ನು ಪಡಿಸ್ತೇವೆ. ಅದೇ ರೀತಿಯಾಗಿ ಮರ್ಯಾದೆ ಹತ್ಯೆ ಅನ್ನುವಂಥ ಪ್ರಕರಣ ಬಹಳ ಗಂಭೀರ ಸ್ವರೂಪದ ಪ್ರಕರಣಗಳಾಗಿದ್ದು, ಯಾವುದೇ ಅಂತರ್ಜಾತಿ ವಿವಾಹವಾದಂತಹ ಕುಟುಂಬಗಳಿಗೆ, ವ್ಯಕ್ತಿಗಳಿಗೆ ವಿಶೇಷವಾಗಿ ಸರ್ಕಾರದವರು ಅವರಿಗೆ ರಕ್ಷಣೆಯನ್ನು ಒದಗಿಸಬೇಕು ಮತ್ತು ಅವರ ಮೇಲೆ ಮಾನಿಟರ್ಗಳನ್ನು ಮಾಡಬೇಕು. ಪೊಲೀಸ್ ಸಿಬ್ಬಂದಿಗಳ ಮೂಲಕವಾಗಿ ಅವರಿಗೆ ಜೀವ ರಕ್ಷಣೆಯನ್ನು ಮತ್ತು ಅವರ ಆಸ್ತಿ ಪಾಸ್ತಿ ರಕ್ಷಣೆಯನ್ನು ಮತ್ತು ಸಮಾಜದಲ್ಲಿ ಅವರ ಸ್ಥಾನಮಾನವನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಇವತ್ತು ಸರ್ಕಾರ ಬಹಳ ಮುತುವರ್ಜಿಯಿಂದ ಮಾಡಬೇಕು ಮತ್ತು ಸಮಾಜದಲ್ಲಿ ಒಂದು ಸಮ ಬಾಳ್ವೆಯನ್ನು ನಿರ್ಮಾಣ ಮಾಡಿಕೊಡ್ಲಿಕ್ಕೆ ಸರ್ಕಾರದವರು ಇದರ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು ಅಂತ ಇವತ್ತು ಅಂಬೇಡ್ಕರ್ ಸಂವಿಧಾನ ಸಂರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರಾದಂಥ ರಾಮಚಂದ್ರ ಅವರ ಮೂಲಕವಾಗಿ ಮತ್ತು ಕರ್ನಾಟಕ ಪ್ರದೇಶ ಮಾದಿಗರ ಸಂಘದ ರಾಜ್ಯಾಧ್ಯಕ್ಷರಾದ ಶಂಕರ್ ಪೂಜಾರಿ ಅವರ ಮೂಲಕವಾಗಿ ನಾವು ಕರ್ನಾಟಕದ ಎಲ್ಲ ದಲಿತ ಬಾಂಧವರಿಗೆ ಈ ಒಂದು ಸಂದೇಶವನ್ನು ಕೊಡ್ತೀವಿ.
ಕರ್ನಾಟಕ
ಅದಕ್ಕಾಗಿ ಎಲ್ಲರೂ ಇದರ ಬಗ್ಗೆ ಕಾರ್ಯನಿರತರಾಗಬೇಕಂತ ಎಲ್ಲರಲ್ಲಿ ಕೇಳಿಕೊಳ್ತೀವಿ.
ಸರ್, ಇದು ಕರ್ನಾಟಕ ವಿಮೋಚನ, ಕರ್ನಾಟಕ ದಲಿತ ವಿಮೋಚನಾ ಸಮಿತಿ.
ದಲಿತ ವಿಮೋಚನಾ ಸಮಿತಿಯವರು ಕೂಡ ಇವತ್ತಿಲ್ಲಿ ಪಾಲ್ಗೊಂಡಿದ್ದಾರೆ. ಅವರ ಮೂಲಕವಾಗಿ ಕೂಡ ಇವತ್ತು ನಾವು ಕರ್ನಾಟಕ ರಾಜ್ಯದ ಜನತೆಗೆ, ವಿಶೇಷವಾಗಿ ದಲಿತರಿಗೆ ಈ ಮೂಲಕವಾಗಿ ನಾವು ಒಂದು ಕರೆಯನ್ನು ಕೊಡ್ತೀವಿ. ಅವರು ಇದ್ದಂಥ ಸ್ಥಳದಲ್ಲಿ ಅವರು ಎಲ್ಲರೂ ಈ ಒಂದು ವಿಚಾರವನ್ನು ಇಟ್ಕೊಂಡು ಈ ಒಂದು ಅಮಾನವೀಯ ಕೃತ್ಯಕ್ಕೆ ವಿರುದ್ಧವಾಗಿ ಪ್ರತಿಭಟನೆಗಳನ್ನು ಮಾಡಬೇಕು. ಆಯಾ ತಹಶೀಲ್ದಾರ್ಗಳಿಗೆ ಮನವಿಯನ್ನು ಕೊಡಬೇಕು ಮತ್ತು ಆಯಾ ಪೊಲೀಸ್ ಠಾಣೆಗಳಿಗೆ ಹೋಗಿ ಇವತ್ತು ಏನು ಕಾಯ್ದೆ ಇದೆ, SC STದವರ ಕುಂದುಕೊರತೆ ಸಭೆಗಳನ್ನು ಪ್ರತಿ ತಿಂಗಳು ನಡೆಸಬೇಕು ಅನ್ನೋದು ಯಾವ ಸ್ಟೇಷನ್ಗಳಲ್ಲಿ ಇವತ್ತು ನಡೆಸ್ತಾ ಇಲ್ಲ. ಆ ಸ್ಟೇಷನ್ಗಳ ಒಂದು ಠಾಣಾಧಿಕಾರಿಗಳಿಗೆ, PSIಗಳಿಗೆ, CPI ಸಾಹೇಬರುಗಳಿಗೆ ಅವ್ರು ಹೋಗಿ ಹೇಳಿ ಅವ್ರ ಕುಂದುಕೊರತೆಗಳನ್ನು ಸಭೆಗಳನ್ನು ನಡೆಸಬೇಕು ಮತ್ತು ದಲಿತರಿಗೆ ರಕ್ಷಣೆಯನ್ನು ಕೊಡುವಂಥ ಕಾರ್ಯ ಮಾಡಬೇಕಂತ ಎಲ್ಲ ದಲಿತ ಬಾಂಧವರು ಈ ಒಂದು ಕಾರ್ಯದಲ್ಲಿ ಪ್ರವೃತ್ತರಾಗ್ರಿ ಅಂತ ಈ ಮೂಲಕವಾಗಿ ನಾನು ಎಲ್ಲರಲ್ಲಿ ಕೇಳಿಕೊಳ್ತೇನೆ.
ಸರ್, ಎಲ್ಲರಿಗೂ ನಮ್ಮ ವತಿಯಿಂದ ಬಂದಿರಿ. ನಮ್ಮ ಜಿಲ್ಲೆಯಲ್ಲಿ ಆದಂಥ ಘಟನೆಗೆ ಎಲ್ಲರೂ ಸಾಂತ್ವನ ಕೊಟ್ಟಿದ್ದೀರಿ. ನಿಮಗೆಲ್ಲ ಈ ಕಳಕಳಿಗೆ ಅನಂತ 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 ಭೀಮ.
ಎಳ್ಕೊಂಡು ಬಂದು ಕತ್ತರಿಸಿ ಹೊಟ್ಟೆ ಹರಿದು ಗರ್ಭವಂತಿ ಕೂಸಿನ ಕೂಡ ಲೆಕ್ಕಿಸದೆ ಹೊಟ್ಟೆ ಹರಿದು ಆ ಮಗುವನ್ನ ಸಾಯಿಸಿ, ಅದರ ಜೊತೆಗೆ ಆ ಸತ್ತ ಮಗುವಿನ ಅತ್ತಿಯಾದಂಥವ್ರಿಗೆ ತಲೆ ಮೇಲೆ ಕೊಡ್ಲಿ ಏಟನ್ನು ಹಾಕಿ ಇವತ್ತು ಸಂಪೂರ್ಣವಾದ ಅವರು ಭಾಳ ಸೀರಿಯಸ್ ಇದ್ದಾರೆ. ಅದರ ಜೊತೆಗೆ ಆ ಮಗುವಿನ ತಂಗಿ, ತಾಯಿ, ತಂದೆ ಎಲ್ಲರೂ ಸುಮಾರು 6 ಜನ ಇಲ್ಲಿ ಹುಬ್ಳಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಇಂಥ ಹೀನ ಕೃತ್ಯ ನಡೆದದ್ದು ಇವತ್ತು ದೇಶದಾಗ ನಾವು ಹುಟ್ಟಿದ ಬಳಿಕ ಇದನ್ನು ಮೊದಲು ನೋಡಿದ್ದು. ಇಂಥ ಕೆಟ್ಟ ಪರಿಸ್ಥಿತಿ ನಡೆದಾಗ ಇವತ್ತಿನ ದಿವಸ ರಾಜ್ಯದಲ್ಲಿ ನಮ್ಮ ಮಾದಿಗ ಸಮುದಾಯಕ್ಕೆ ಅತಿ ಹೆಚ್ಚು ಕೊಲೆಯಾಗುವ, ಮರ್ಯಾದೆ ಹತ್ಯೆ ಕೊಲೆಯಾಗುವ ಎಷ್ಟು ಅಂತ ಹೇಳಿದರೆ 69 ಇವತ್ತು ಮರ್ಯಾದೆ ಹತ್ಯೆ ಆಗ್ತಾವ ತಂದರೂ ಕೂಡ ಸರ್ಕಾರ ಇದರ ಮೇಲೆ ಸೀರಿಯಸ್ ಆಗಿ ಗಂಭೀರವಾದಂಥ ವಿಚಾರ, ಈ ಸಮುದಾಯಕ್ಕೆ ನ್ಯಾಯ ಕೊಡುವಂಥ ವಿಚಾರದಲ್ಲಿ ಸರ್ಕಾರ ತೀವ್ರಗತಿಯಲ್ಲಿ ಒಂದು ಸಮಿತಿಯನ್ನು ನೇಮಿಸಬೇಕು, ಒಂದು ಆಯೋಗ ನೇಮಿಸಿ ಈ ಮಾದರಿಗೆ ಯಾಕೆ ಆಗ್ತಾವೆ ಇಂಥವು 69 ಮರ್ಯಾದೆ ಹತ್ಯೆ ಕರ್ನಾಟಕದಲ್ಲಿ. ಇನ್ನೊಂದು ದಲಿತರಲ್ಲಿ ಬಹಳಷ್ಟು ದಲಿತರದಾರ, ಯಾರಿಗೆ ಅವ್ರ ಮನೆ ಒಳಗೆ ಬೆಕ್ಕಿನ ಮರಿ ಹಾನಿಯಾಗಿಲ್ಲ, ಆದರೂ ಕೂಡ ಎಲ್ಲಿ ಬೇಕಲ್ಲಿ ಯಾವ ಜಿಲ್ಲಾದಾಗ ನೋಡಿದರು, ಯಾವ ತಾಲೂಕದಾಗ ನೋಡಿದರು ಮಾದರಲ್ಲಿ ಹತ್ಯೆ ಆಗ್ತಾವಲ್ಲ. ಇದನ್ನು ಮುಖ್ಯಮಂತ್ರಿ, ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಇದಕ್ಕೊಂದು ಸಮಿತಿ ನೇಮಿಸಬೇಕು. ಇಲ್ಲಿ ಹುಬ್ಬಳ್ಳಿ ಘಟನೆಗೆ ಬಂದವರು ಸಮಿತಿ ಇದನ್ನು ಅವ್ರು ಭೇಟಿ ಕೊಡಬೇಕು, ಇವರಿಗೆ ನ್ಯಾಯ ಕೊಡಬೇಕು. ಇಡೀ ರಾಜ್ಯದ ಮಾದಿಗರು ನಾವು ಈ ಥರ ನಾವು ಮೌನ ಜನ, ಮೌನವಾಗಿರೋರ, ನಾವು ಯಾವ ಥರ ಘಟನೆದವರಲ್ಲ. ಇಂಥ ಜನರಿಗೆ ಈ ಥರ ಈ ರೀತಿಯಾಗಿ ಇವ್ರನ್ನ ಗುರಿಯಾಗಿ ಮಾಡಕ್ಕೆ ಹತ್ತಿದ್ರೆ ನಾವು ಬದುಕಬೇಕು ಹೇಗೆ, ನಾವು ಯಾರನ್ನ ಕೇಳಬೇಕು? ಇಂಥ ಸಂದರ್ಭ ಇದ್ದಾಗ ಇನ್ನೊಂದು ನಮ್ಮ ಸಮಾಜದ ರಾಜಕಾರಣಿಗಳು, ಮುಖಂಡರು ತಮ್ಮ ಪಕ್ಷಪಾತ ಬೇಡಲಿ, ಅಧಿಕಾರವನ್ನು ಹಿಂದಿಡಲಿ. ಇವತ್ತು ರಾಜ್ಯದಲ್ಲಿ ನಮ್ಮ ಸಮಾಜಕ್ಕೆ ಈ ಥರ ಯಾವ ಸಮಾಜಕ್ಕೂ ಆಗೋದಿಲ್ಲ. ಮಾದರ ಸಮಾಜಕ್ಕೆ ಇವತ್ತು 69, 70, 100 ಆಗ್ತಾವತ್ತಂದ್ರು ನೀವು ಯಾರ ಕಡೆ ಲಕ್ಷ್ಯ ಇಟ್ಟಿದ್ದೀರಿ ಅಂತಂದ್ರೆ ನೀವು ರಾಜಕಾರಣಿ ಅಟ್ಟ ಲಕ್ಷ್ಯ ಇಟ್ಟಿರಿ. ಯಾವ ಪಕ್ಷದವರ ಇರಲಿ, MP ಇರಲಿ, MLA ಇರಲಿ, ಮಂತ್ರಿ ಇರಲಿ, ಸರ್ಕಾರ ಇರಲಿ, ನೀವು ಉಪಮುಖ್ಯಮಂತ್ರಿ ಇರಲಿ, ಆದ್ರೆ ಅದನ್ನು ಬದಿಗಿಟ್ಟು ಈ ಸಮಾಜಕ್ಕೆ ಅನ್ಯಾಯ ಆಗಕತ್ತೈತಿ. ಪದೇ ಪದೇ ಎಷ್ಟು ಜನ ಸಾಯ್ತಿದ್ರು ಕೂಡ ಕುರಿ ಕತ್ತರಿಸಿ ಒಗದ್ರ ಗತೆ ಒಗೆದ್ರು ಸಹಿತ ಇನ್ನೊಬ್ಬರು ಬಂದು ಅದನ್ನು ನೋಡ್ತಾರೋ. ನೀವು ಸಮಾಜದವರಾಗಿ, ನಾಯಕರಾಗಿ, ರಾಜಕಾರಣಿಗಳಾಗಿ, ರಾಜ್ಯದ ಎಂತಿಂಥ ಅಧಿಕಾರ ವಹಿಸ್ಕೊಂಡ್ರು ಸಹಿತ ಅವರಲ್ಲಿ ಇನ್ನೂ ಇವತ್ತು ನೀವು ಕಣ್ ತೆರೆದು ನೋಡುವುದಿಲ್ಲಲ್ಲ. ಇದು ಈ ಇಂಥ ಘಟನೆಗಳನ್ನು, ಈ ಅನ್ಯಾಯ ಯಾರು ಹೊರಬೇಕು ಅಂತ ಹೇಳಿದ್ರೆ ನಾವು ನಮ್ಮ ಸಮಾಜದವರು, ಸಮಾಜದ ಮುಖಂಡರು ಇದನ್ನು ಹೊರಬೇಕು, ಇದನ್ನು ಸರ್ಕಾರ ಹೊರಬೇಕು. ಇದನ್ನು ತೀವ್ರಗತಿಯಲ್ಲಿ ಇಂಥವು ಘಟನೆಗಳು ಎಲ್ಲಿ ನಡೀಲಾರ್ದಂಗೆ ಇವತ್ತು ನೋಡ್ಬೇಕಂತೇಳಿ ನಾ ಗೃಹ ಮಂತ್ರಿಯವರಿಗೆ ಜಿ ಪರಮೇಶ್ವರ್ ಅವರಿಗೆ ಮನವಿ ಮಾಡ್ತೀನಿ ಮತ್ತು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ನಾ ಮನವಿ ಮಾಡಿ ಈ ಘಟನೆ ತೀವ್ರಗತಿಯಲ್ಲಿ ಇದನ್ನು ಚದುರಿಸಬೇಕು, ಇಂಥವು ರಾಜ್ಯದಲ್ಲಿ ಇನ್ನೊಂದು ನಡಿಬಾರ್ದು ಅನ್ನುವಂಥದ್ದು ನಾನು ಹೇಳ್ತೀನಿ. ಮತ್ತು ಇನ್ನು ಮುಂದೆ ಇದೇ ಪದ್ಧತಿಯಲ್ಲಿ ನಡೆದ್ರೆ ನಾವು ಜಾಗೃತ ಆಗಬೇಕಾಕತಿ, ನಾವು ನಿರ್ಣಯ ತಗೋಬೇಕಾಕತಿ. ನಾವು ಮುಂದಿನ ಹಾದಿ ನಾವು ನಿಮಗೆ ಮುಂದೆ ಹೇಳ್ತೀವಿ, ಈಗ ಹೇಳುವುದಿಲ್ಲ. ಅದಕ್ಕಾಗಿ ಇದನ್ನು ಇಂಥವು ನಮ್ಮ ಸಮಾಜನ ಎಲ್ಲ ಸಮುದಾಯ ಆರಾಮಾಗಿದ್ದಾರೆ. ನಮ್ಮ ಸಮುದಾಯ ಎಲ್ಲಿ ಬೇಕಲ್ಲಿ ಕುರಿ ಕತ್ತರಿಸಿ ಕತ್ತರಿಸಿ ಹೋಗಿದ್ದಾರೆ. ಆದರೂ ನಮ್ಮವರ ನಮ್ಮ ಸಮುದಾಯಕ್ಕೆ ಹೋಗಿ ಮನೆಗೆ ಹೋಗಿ ಆ ಸತ್ತವ್ರ ಮನೆಗೆ ಹೋಗಿ ಮಾತಾಡಿಸೋದು ಇಲ್ಲ ನಮ್ಮ ಸಮಾಜ. ನಾವು ನಮ್ಮ ಸಮಾಜ ಅಂತ ನಾವು ಹೆಂಗೆ ನಿಮ್ಮನ್ನು ನಾವು ಬಾಯಲ್ಲಿ ಹೇಳಬೇಕು ಅಂಥ ಪರಿಸ್ಥಿತಿ ಐತೆ ಅಂದೋತ್ನಾಗ ನಾನು ಇನ್ನೊಮ್ಮೆ ಸಿದ್ದರಾಮಯ್ಯ ಸಾಹೇಬರಿಗೆ, ಜಿ ಪರಮೇಶ್ವರ್ ಅವರಿಗೆ ನಾನು ಒಂದು ವಿನಂತಿ ಮಾಡ್ತೀನಿ. ತೀವ್ರಗತಿಯಲ್ಲಿ ಇದು ನಮ್ಮ ರಾಜ್ಯದಲ್ಲಿ ನಮ್ಮ ಮಾದರಿಗೆ ಇಂಥದ್ದು ಅನ್ಯಾಯ ಆಗಲಾರ್ದಂಗೆ ನೋಡ್ಕೊರಿ ಅಂತೇಳಿ ತಮಗೆ ನಾನು ಇನ್ನೊಂದು ಹೃದಯಪೂರ್ವಕವಾಗಿ ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ರಾಜ್ಯದ ಮೊದಲು ರಾಜ್ಯಾಧ್ಯಕ್ಷದಿನ ನಿಮಗೇನು ತೊಂದರೆ ಬಂದರೂ ನಾನು ನಿಮ್ಮ ಜೊತೆಗೆ ಇರ್ತೀವಿ, ವಕೀಲರದಾರ ನಿಮ್ಮ ಜೊತೆಗೆ. ನಾವು CM ತನಕ ಹೋಗಿ ನಿಮ್ಮ ಹೋರಾಟದ ಬದ್ದಲ್ಲ ಎಲ್ಲ ವ್ಯವಸ್ಥೆ ಮಾಡಿಸ್ತೀವಿ, ನಾವು ಬಿಡುವುದಿಲ್ಲ. CMಗೆ ಭೇಟಿಯಾಗಿ ಬರ್ತೀವಿ ನಾವು.
ನಾವು ಇಷ್ಟು ಮಂದಿ ಉಳಿಬೇಕಂದ್ರ ಪೊಲೀಸರು ನಮ್ಮ ಜನ ಕಾಪಾಡಿದ್ರದ ನಾವು ಇಷ್ಟು ಮಂದಿ ಉಳ್ದೇವಿ. ಆದ್ರ
ಆಯ್ತು, ಭಾಳ ಪೊಲೀಸರು ಭಾಳ ನಿಮಗೆ ಹೆಲ್ಪ್ ಮಾಡ್ಯಾರ, ಭಾಳ ಹೆಲ್ಪ್ ಮಾಡ್ಯಾರ.
ಅದು ಒಂದ್ ಜನ್ಮ ಉಳಿದಿದ್ರ ಚಲೋ ಇತ್ತು. ನಮ್ಮನ್ನ ಭಾಳ ದೌಡ್ ತಗೊಂಬಂದಾರ, ಎಲ್ಲಾ ಹೋರಾಟ ಮಾಡ್ಯಾರ ಅವ್ರು.
ನಿಮ್ಮ ನೀವೇನು ಆ ಮಗು ತೀರ್ಕೊಂಡಕ್ಕೆ ಏನು ಅಂತೀರಮ್ಮ?
ಈ ವಿವೇಕಾನಂದನ್ ದೊಡ್ಡಮ್ಮ ದೊಡ್ಡಪ್ಪ ರೀ ನಾವು.
ದೊಡ್ಡಪ್ಪ
ಅವ್ರ ನಮ್ಮ ಮನಿ ಹಿಂದೈತಿ, ಅವ್ರ ಮನಿ ಮುಂದೈತಿ.
ದೊಡ್ಡಮ್ಮ ದೊಡ್ಡಮ್ಮ.
ನಾವು ಓಡ್ ಬಂದು.
ಅಜ್ಜಾರ, ನಿಮ್ಮ ಪರವಾಗಿದ್ದೀವಿ ನಾವು. ಅಳಬೇಡ್ರಿ, ಧೈರ್ಯ ತಗೊಳ್ರಿ ನೀವು.
ಅಲ್ಲೇ ಮನೆಗೂ ಹೋಗಿ ಬಂದೀವ್ರಿ ನಾವು.
ಮನೆಗೆ ಹೋಗಿ ಬಂದಿರಿ ನಾವು, ಸ್ಪಾಟ್ ಹೋಗಿ ಬಂದೀವಿ.
ಅದೊಂದು ಮಗು ಇದ್ದರೆ ನಿಮಗೆ ಚಲೋ ಆಕೈತಮ್ಮ. ಏನು ಬೇಕಾದ ಸಮಸ್ಯೆ ಬರಲಿ ನಿಗಿಸ್ತಿದ್ವಿ.